Hi, hello, good morning, welcome back to my YouTube channel. And ನಾನಿವತ್ತು ವಿಡಿಯೋ ಮಾಡ್ತಿರೋದು ಏನಂದರೆ, ಇವತ್ತು ನನ್ನ ಬರ್ಡೇ ಇದೆ, ಹಾಗೆ ತಾಲಿ ಪೋಣ್ಸೋಕೆ ಹೋಗಬೇಕು. ಸೊ ಎರಡೂ vlog ಮಾಡ್ತೀನಿ. ಆ್ಯಂಡ್ ಹುಷಾರಿಲ್ಲ, ಒಂದು 10 ಡೇಸ್ ಆಯಿತು. ಇವತ್ತು ಸ್ವಲ್ಪ ರಿಕವರಿ ಆಗಿರೋದು. ಯಾವಾಗಲೂ ಬರ್ಡೇಗೆ ಒಂದು ವಾರ ಮುಂಚೆನೇ ಇಲ್ಲ 15 ದಿನ ಮುಂಚೆನೇ ಬಟ್ಟೆ ತೊಗೊತಿದ್ದೆ. ನಿನ್ನೆ ಪುನಿ ಕಾಲ್ ಮಾಡಿ ಬಟ್ಟೆ ತಗೊಳಲ್ವ ಬರ್ಡೇಗೆ ಅಂದಾಗ ನೆನಪಾಗಿರೋದು ಬರ್ಡೇ ಅಂತ. ಸೊ ಬಟ್ಟೆನೂ ತೊಗೊಂಡಿಲ್ಲ. ಆ್ಯಂಡ್ ಅಜ್ಜಿ ಊರಲ್ಲಿದ್ದೀನಿ, ಯಾಕಂದರೆ ಬಿಟ್ಟು ಬಿಟ್ಟು ಜ್ವರ ಬರ್ತಾನೆ ಇತ್ತು. ಹಾಗಾಗಿ ಜಾಗ ಚೇಂಜ್ ಮಾಡೋಣ ಅಂತ ಅಜ್ಜಿ ಊರಿಗೆ ಬಂದಿದ್ದೆ. ಸೊ ಇವತ್ತು ಹೊರಡಬೇಕಿತ್ತು, ಬೆಳಗ್ಗೆನೆ ಬಂದು ಪುನಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದರು. ಆದರೆ ಮಳೆ, ಫುಲ್ ಮಳೆ ಬರ್ತಾಯಿದೆ. ಅವ್ರು ಬಂದ ತಕ್ಷಣ ಹೋಗಿ ಕೆ.ಆರ್. ನಗರದಲ್ಲಿ ಬಟ್ಟೆ ಶಾಪಿಂಗ್ ಮಾಡಿಕೊಂಡು ಆಮೇಲಿಂದ ಟೆಂಪಲ್ಗೆ ಹೋಗಬೇಕು. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ಊರಿಗೆ ಹೋಗಬೇಕು. ಎಷ್ಟು ಮಳೆ ಬರ್ತೈತೆ ಅಂದರೆ ಈ ಕಡೆ ನಾವು ಹೋಗೋಕ್ಕಾಗಲ್ಲ, ಆ ಕಡೆಯಿಂದ ನಮ್ಗೆ ಕರ್ಕೊಂಬರೋಕ್ಕೂ ಬರೋಕ್ಕಾಗಲ್ಲ, ಅಷ್ಟು ಮಳೆ ಬರ್ತೈತೆ ನೋಡಿ. ಇವಾಗ ಫುಲ್ ಮಳೆ. ಎಜುಕೇಶನ್ ಮಾಡ್ತಾ ಇದಾರೆ ನೋಡಿ ಗೈಸ್. ಎಷ್ಟು ಅಂದ್ರೆ ಬಿಗ್ ಬಾಸ್ ನೋಡೋದಂತೆ. ಬಿಗ್ ಬಾಸ್ ನೋಡಬೇಕಾದ್ರೆ ಏನು ಓದೋದಿರಲ್ವಂತೆ. ಈಗ ಏನಾದ್ರು ಕರ್ಬಿಟ್ಟು ಕೆಲಸ ಹೇಳಿದ್ರೆ, ಏ ನಾನು ಓದ್ಕೋಬೇಕು, ನಂಗೆ ಓದೋದು ತುಂಬ ಐತೆ, ಮುಗಿಯೋದೇ ಇಲ್ಲ ಅಂತಾಳೆ. ನೋಡಿ ಇಲ್ಲಿ ಬೆಳಗ್ಗೆನೆ ಈಗ ಕೆಲಸ ಮಾಡ್ಬೇಕಾಯ್ತದಲ್ಲ ಓದ್ತಾ ಕೂತು. ಇವಳ ಬುದ್ಧಿ ಎಲ್ರಿಗೂ ಗೊತ್ತು, ಎಲ್ರಿಗೂ ಗೊತ್ತು. ಇದನ್ನೇ ಹಾಕ್ತೀನಿ ನೋಡು, ನಿನ್ ಫ್ರೆಂಡ್ಸ್ ಎಲ್ಲ ನೋಡ್ತಾರೆ. ಸ್ಕೂಲಿಗೆ ಸೇರಿಸ್ಬಿಟ್ಟು ವಾರದಲ್ಲಿ 3 ದಿನ ಅವ್ರ ಅಮ್ಮನ ಮನೇಲಿ ಇರ್ತಾಳೆ. ಮಗಿನಲ್ಲಿ ಸ್ಕೂಲಿಗೆ ಕಳಿಸ್ತಾಳೆ, ಕೇಳ್ಬೇಕು ನೀವೇ. ಕಳಿಸ್ತೀಯ ಇಲ್ವಾ ಶಲಿ? ಆಮೇಲೆ ಅವ್ನಿಗೆ ವಾರದಲ್ಲಿ 2 ದಿನ ಹುಷಾರಿರಲ್ಲ. ಓಹೋ, ಅವನಿಗೆ ವಾರದಲ್ಲಿ 2 ದಿವಸ ಜ್ವರ, ಅವಳು 3 ದಿವಸ ಕರ್ಕೊಂಬಂದು ಇರ್ತಾಳೆ. ಇನ್ನು 2 ದಿವಸ ಸ್ಕೂಲಿಗೆ ಕಳಿಸ್ದವ್ರೇನು ಫೀಸ್ ಕಟ್ಬಿಟ್ಟು ಅಂತ. ನಾನು ಯಾರು? ಪೀತತ್ತೆ. ಸ್ಕೂಲ್ಗೆ ಯಾಕೆ ಹೋಗಿಲ್ಲ? ನೀನ್ ರಜಾ ಹಾಕೊಂಡಿರೋದು ಇವತ್ತು ಮಂಡೇ. ಯಾವ ರಜಾ ಕೊಟ್ಟರ್ ನಿನ್ಗೆ? ಇಲ್ಲ. ಅದೇ ಫೋನ್ ಮಾಡೋದ ಮಟನ್ ಊಟಕ್ಕೆ. ನಿಮ್ಮ ಹುಡುಗಿ ಹೆಸರು ಹೇಳ್ಬಿಡು ಬೇಗ. ನಿಮ್ಮ ಹುಡುಗಿ ಹೆಸರು ಹೇಳ್ಬಿಡು ಈಗ ಬೇಗ ಬೇಗ. ಈಗ ಹೇಳಿದ್ರೆ ನಿನ್ಗೆ ಚಾಕ್ಲೇಟು. ನಿಮ್ಮ ಹುಡುಗಿ ಹೆಸರು ಹೇಳಿದ್ರೆ ಚಾಕ್ಲೇಟ್ ಈಗ. ಜೀವಿಕಾ. ನೋಡಿ ಗೈಸ್, ಈ ವಯಸ್ಸಿಗೆ ಅವ್ರ ಹುಡುಗಿ ಹೆಸರು ಹೇಳ್ತಾವ್ ಜೀವಿಕಾ ಅಂತೆ. ಅವಳ ನಮ್ಮ ಮನೆ ಕರ್ಸದಾ? ನಿಮ್ಮ ಅಮ್ಮಂಗೆ ಹೇಳು ಮತ್ತೆ ಮಟನ್ ಊಟ ಮಾಡಕ್ಕೆ ಬೇಗ ಬತ್ತಳೀಗ. ಫೋನ್ ಮಾಡೋದು ಎತ್ಕೋ, ಹೇಳು ಅಮ್ಮಂಗೆ ಬತ್ತಾಳೆ ಅಂತ. ಈಗ ವಯಸ್ಸಿಗೆ ಲವರ್ ಅಂತೆ, ಅವನೇ ಲವರ್ ಅಂತೆ. ಹುಡುಗಿ ಹೆಸ್ರೇನಪ್ಪ?
ಜೀವಿಕಾ.
ಹಾಂ. ಅಯ್ಯೋ, ನನ್ನ ತಂಗಿದಿರು ಇದ್ರೆ ನನ್ಗೆ vlog ಮಾಡೋಕೆ ಬಿಡಲ್ಲ. ಮಧ್ಯದಲ್ಲಿ ಏನಾದ್ರು ಮಾತಾಡಿ ಡೈಲಾಗ್ನ ಅದೇನು ನಾನು ಏನು ಹೇಳ್ಬೇಕು ಅನ್ಕೊಂಡಿರ್ತೀನಿ ಅದನ್ನ ಮರೆಸ್ಬಿಡ್ತಾರೆ. ಏನು ಮಾಡೋದೋ ಗೊತ್ತಿಲ್ಲ. ಫುಲ್ ಮಳೆ ಬರ್ತೈತೆ. ನನಗಂತೂ ಹುಷಾರು ತಪ್ಪಿಟ್ಟಿದೆ. ಆ್ಯಕ್ಚುಲಿ ನಾನು ಹುಷಾರಾಗ್ತೀನಿ ಅನ್ನೋದೇ ನನಗೆ ಡೌಟ್ ಆಗಿಬಿಟ್ಟಿತ್ತು. ಯಾಕಂದರೆ ಅಷ್ಟು ಜ್ವರ, ಅಷ್ಟು ಯಪ್ಪ. ಹಾಸ್ಪಿಟ್ಲಿಗೆ ಹೋಗಿ ಬರೋದು, ಇಂಜೆಕ್ಷನ್ ಮಾಡಿಸ್ಕೊಬರೋದು, ಮನೆಗೆ ಬರೋದು, ಇಂಜೆಕ್ಷನ್ ಮಾಡಿಸ್ಕೊಬರೋದು, ಮನೆಗೆ ಬರೋದು. ಸದ್ಯ ಊರಿಗೆ ಬಂದಮೇಲೆ ಸ್ವಲ್ಪ ಸ್ವಲ್ಪ ಅಲ್ಲ, 90% ಓಕೆ, ಇನ್ನೊಂದು 10% ಹುಷಾರಾಗಬೇಕು. ಸೊ ಬರ್ಡೇ ಬೇರೆ ಐತೆ. ನನ್ನ ಲೈಫಲ್ಲಿ ಫಸ್ಟ್ ಟೈಮ್, ನಿಜವಾಗ್ಲೂ ಇದು ಬಿಲ್ಡಪ್ಗೋಸ್ಕರ ಹೇಳ್ತಾ ಇಲ್ಲ, ನನ್ನ ಬರ್ಡೇ ಅಂತ ಬಟ್ಟೆ ತೊಗೊಳ್ದೆ ರೆಡಿ ಆಗದೆ ಇರೋದು ಫಸ್ಟ್ ಟೈಮು. ನಾನು ಸ್ನಾನ ಮಾಡ್ಕೊಂಡ ತಕ್ಷಣ ಹೊಸ ಬಟ್ಟೆ ಹಾಕೊಂಡು ರೆಡಿ ಆಯ್ತಾ ಇದ್ದೆ. ಊರಲ್ಲಿದ್ದೀನಿ, ಬಟ್ಟೆಗಳು ತೊಗೊಂಡಿಲ್ಲ. ಸೊ ಸಿಕ್ಕಾಪಟ್ಟೆ ಬೇಜಾರಾಗ್ತೈತೆ. ಆ್ಯಕ್ಚುಲಿ ಬರ್ಡೇ ಮಾಡ್ಕೊಳಕ್ಕೆ ಇಷ್ಟ ಇಲ್ಲ. ಮದುವೆ ಆದಮೇಲೆ ಫಸ್ಟ್ ಬರ್ಡೇ ಅಲ್ವಾ, ಅದೊಂದು ಖುಷಿ ಫೀಲ್ ಇರುತ್ತೆ. ಹಂಗಾಗಿ ಸೆಲೆಬ್ರೇಟ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ, ಇನ್ನೂ ಗೊತ್ತಿಲ್ಲ. ನನಗೆ ಬರ್ಡೇ ಮಾಡ್ಕೊಳ್ಳೋಕ್ಕೆ ಇಷ್ಟನೇ ಇಲ್ಲ, ಬಟ್ ಮದುವೆ ಆದಮೇಲೆ ಫಸ್ಟ್ ಬರ್ಡೇ ಅನ್ನೋದು ಒಂದು ಖುಷಿ ಐತೆ, ಅದನ್ನ ಸೆಲೆಬ್ರೇಟ್ ಮಾಡ್ಕೋಬೇಕನ್ನೋದು ಆಸೆ. ಆ್ಯಂಡ್ ಮಾಂಗಲ್ಯ ಚೈನ್ ಪೋಣಿಸಿಲ್ಲ, ಮಾಂಗಲ್ಯ ಪೋಣಿಸ್ಬೇಕು. ಅದು ಒಂದು ಫಸ್ಟ್ ಟೆಂಪಲ್ಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಆಮೇಲೆ ಹೋಗಬೇಕು. ಸೆಲೆಬ್ರೇಟ್ ಮಾಡ್ಕೋಬಾರ್ದು ಅಂದ್ಕೊಂಡೆ. ಆಮೇಲೆ ನಾನು ಯಾವಾಗಲೂ ನನ್ನ ಬರ್ಡೇಗೆ ಮುಂಚೆನೇ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೆ, ಬಟ್ಟೆ ಅದು ಇದು ತೊಗೊಂಡು ನಾನು ಫ್ರೆಶ್ ಅಪ್ ಆದ ತಕ್ಷಣ ಹೊಸ ಬಟ್ಟೆ ಹಾಕ್ಕೊಂಡು ದೇವಸ್ಥಾನಕ್ಕೆ ಹೋಗೋದು ಈ ಥರ. ಇವಾಗ ನೋಡಿದ್ರೆ ಊರಲ್ಲೇ ಇದ್ದೀನಿ ಆ್ಯಂಡ್ ಬರ್ಡೇಗೆ ಬಟ್ಟೆ ಕೂಡ ತೊಗೊಂಡಿಲ್ಲ. ಅದು ನೆನ್ನೆ ಪುನಿಯವ್ರು ಫೋನ್ ಮಾಡಿ ನಾನೇ ಶಾಪ್ಗೆ ಹೋಗ್ಬಿಟ್ಟು, ಬಟ್ಟೆ ಶಾಪ್ಗೆ ಹೋಗ್ಬಿಟ್ಟು ನಿಂಗೆ ಯಾವ್ದು ಬಟ್ಟೆ ಬೇಕು ಹೇಳು, ವೀಡಿಯೋ ಕಾಲ್ ಮಾಡ್ತೀನಿ, ತೊಗೊಡ್ತೀನಿ. ಫಸ್ಟ್ ಟೈಮ್ ಹೇಳಿದ್ದು ನಾನೇ ಬಟ್ಟೆ ಅಂಗಡಿಗೆ ಹೋಗ್ತೀನಿ ಅಂತ. ನಾನೇ ಎಷ್ಟೇ ರಿಕ್ವೆಸ್ಟ್ ಮಾಡಿದ್ರು ಅವ್ನು ಬಟ್ಟೆ ಅಂಗಡಿಗೆಲ್ಲ ಬರಲ್ಲ, ಅಮೌಂಟ್ ಕೊಟ್ಬಿಡ್ತಾರೆ, ಜೊತೆಗೆ ಬರ್ತಾರೆ, ಯಾವುದನ್ನು ಸೆಲೆಕ್ಟ್ ಮಾಡೋಕ್ಕೆ ಬರಲ್ಲ. ನಿನ್ನೆ ಹಂಗಂದ್ರೆ ನಂಗೆ ಅದೊಂದು ಬೇರೆ, ಅಯ್ಯೋ ಬೇಡ ಬಿಡಿ ಮನೇಲಿ. ಆಮೇಲೆ ಮನೇಲೇ ಸುಮಾರು ಹೊಸ ಬಟ್ಟೆಗಳಿತ್ತು, ಅದನ್ನೇ ಹಾಕ್ಕೊತೀನಿ ಅಂತ. ಈಗ ನೋಡಿದ್ರೆ ಇಷ್ಟೊಂದು ಮಳೆ ಬರ್ತೈತೆ, ನಾನು ಹೋಗಿ ತಗೊಂಡು ಹಾಕೊಂಡು ಸೆಲೆಬ್ರೇಷನ್ ಮಾಡ್ಕೊಳ್ಳೋದು ಯಾವಾಗ ಗೊತ್ತಿಲ್ಲ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ಇನ್ನೊಂದು ಖುಷಿ ವಿಷಯ ಏನಂದರೆ, thank you so much, subscribe ಮಾಡ್ಕೊತಿದ್ದೀರಾ ನಿಧಾನಕ್ಕೆ ಒಬ್ಬೊಬ್ಬರೇ. ಆ್ಯಂಡ್ subscribe ಮಾಡ್ಕೊಳ್ದೆ ತುಂಬ ಜನ, ಅಂದರೆ views ನನಗೆ ಇವಾಗ ತುಂಬ ಚೆನ್ನಾಗಿ ಬರ್ತಾಯಿದೆ ಒಂದು 3-4 ಡೇಸಿಂದ. subscribe ಮಾಡ್ಕೊಳ್ದೇ ನನ್ನ vlog ನ ಒಂದು 300-400 ಮೆಂಬರ್ಸ್ ನೋಡ್ತಿದ್ದೀರಾ. ಪ್ಲೀಸ್ ಯಾರೆಲ್ಲ subscribe ಮಾಡ್ಕೊಳ್ದೆ ನೋಡ್ತಿದ್ದೀರಾ, ದಯವಿಟ್ಟು ನನ್ನ ಚಾನಲ್ನ subscribe ಮಾಡ್ಕೊಂಡು ನೋಡಿ. ಆ್ಯಂಡ್ ನೀವು ಏನು ಥರ ನನಗೆ ವೀಡಿಯೋನ ಕೇಳ್ತೀರಾ, ನಾನು ಆ ವೀಡಿಯೋಗಳನ್ನ ಮಾಡ್ತೀನಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಆ್ಯಂಡ್ ಬೇಗ ಬೇಗ ಹೋಗಿ ನನ್ನ ಚಾನಲ್ನ subscribe ಆಗಿ. ಆ್ಯಂಡ್ ಖುಷಿ ಆಗ್ತಿದೆ, ನನ್ನ ಚಾನಲು ಇಷ್ಟೊಂದು views ಬರುತ್ತಾ, ಸಬ್ಸ್ಕ್ರೈಬರ್ ಆಗ್ತಾರೆ ಅಂತ ನನಗೆ ನಂಬಿಕೆನೇ ಇರಲಿಲ್ಲ. ಬಟ್ ಇವಾಗ ಹೋಪ್ಸ್ ಬರ್ತಿದೆ ವೀಡಿಯೋ ಮಾಡಬೇಕಂತ. ಸೊ ನನಗೆ ಸಪೋರ್ಟ್ ಮಾಡಿ. ಮದುವೆಲಿ ಅದೆಷ್ಟು ಜನದ ಕಣ್ಣು ಬಿದ್ದಿತ್ತೋ ಗೊತ್ತಿಲ್ಲ, ಎಲ್ಲರೂ ಮದುವೆ ಚೆನ್ನಾಗಾಯಿತು, ಊಟ ಚೆನ್ನಾಗಿತ್ತು, ಚೆನ್ನಾಗಿ ಕಾಣಿಸ್ತಿದ್ರಿ ಅಂತೆಲ್ಲ ಹೇಳಿದ್ರು. ಫಸ್ಟು ಪುನಿಯವರು ಹುಷಾರು ತಪ್ಪಿದ್ರು ಒಂದಿನ, ಅವ್ರು ಒಂದಿನಕ್ಕೆ ರಿಕವರಿ ಆದರು. ಆಮೇಲೆ ಅಮ್ಮ 15 ದಿವಸ, ನಾನು 10 ದಿನ, ನನ್ನ ತಂಗಿ 3 ದಿನ ಕಂಟಿನ್ಯೂಸ್ ಮನೆಯವರೆಲ್ಲರೂ ಹುಷಾರು ತಪ್ಪಿ ಈಗ ಎಲ್ಲರೂ ರಿಕವರಿ ಆಗಿದ್ದಾರೆ. ನಾನು ಇನ್ನೊಂದು 10% ರಿಕವರಿ ಆದರೆ ನಾನು ಹುಷಾರಾದಂಗೆ. ಸೊ
ಮಳೆ ನಿಂತಿದೆ, ಸಂಜೆ ಆಗೋಯಿತು. ಊರಿಂದ ಬಂದು ಬಟ್ಟೆ ತೊಗೊಂಡು ಫ್ರೆಶ್ ಅಪ್ ಆಗಿ ದೇವಸ್ಥಾನಕ್ಕೆ ಬಂದು, ಜಸ್ಟ್ ದೇವಸ್ಥಾನಕ್ಕೆ ಸಂಜೆ ಬಂದೆ. ಅದು ಮಹದೇಶ್ವರ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಸ್ಕೊಂಡು ಅಲ್ಲೇ ಸ್ವಲ್ಪ ಹೊತ್ತು ಕೂತಿದ್ದು, ಅಲ್ಲಿಂದ ಹೋಗೋಣ ಅಂತ ದೇವ್ರಿಗೆ ಕೈ ಮುಕ್ಕೊಂಡು ಅಲ್ಲೇ ಕೂತಿದ್ವಿ.
ನಾನು ಸೆಲೆಬ್ರೇಷನ್ ಮಾಡ್ಕೊಳ್ಳಲ್ಲ, ಬೇಡ ಬೇಡ ಅಂದರು. ನನ್ನ ತಂಗಿ ಮತ್ತು ಪುನಿ ಬಿಡಲೇ ಇಲ್ಲ, ಕರ್ಕೊಂಡು ಬಂದರು. ಕೊನೆಗೂ ಐಸ್ ಮ್ಯಾಜಿಕ್.
KR ನಗರದಲ್ಲಂತೂ ಮಳೆ ಬಿಡ್ತಾನೆ ಇಲ್ಲ, ಫುಲ್ಲು ಮಳೆ. ನಾನು ಬಂದಿದ್ದೆ 5 ಗಂಟೆ, ಬಂದು ಬಟ್ಟೆ ತೊಗೊಂಡು ಈಗ ಜಸ್ಟ್ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮುಗಿಸ್ಕೊಂಡು ಐಸ್ ಮ್ಯಾಜಿಕ್ ಬಂದಿದ್ದೀವಿ. ಸೊ ಬೋರ್ ನನ್ನ ಬರ್ಡೇ ಈ ಸಲ ನನಗೆ. ನಾನು ಏನೇನೋ ಅಂದ್ಕೊಂಡಿದ್ದೆ, ಅಟ್ಲೀಸ್ಟ್ ಬೆಳಗ್ಗೆನಾದ್ರು ಬಂದು ಸೆಲೆಬ್ರೇಟ್ ಮಾಡ್ಕೋಬೇಕು ಅಂದ್ಕೊಂಡೆ. ಮಳೆಯಿಂದ ಬೆಳಗ್ಗೆನೂ ಬರಲಿಲ್ಲ.
ಪುನಿ ಡೆಕೋರೇಷನ್ ಎಲ್ಲ ಮಾಡಿಸಿ ಮಾಡ್ತೀನಿ ಅಂತ ಅಂತ ಹೇಳಿದ್ರು. ನಾನೇ ಹುಷಾರಿಲ್ವಲ್ಲ ಬೇಡ, ನಿಂಗೆ ಆಗ್ತಾಯಿಲ್ಲ ಅಂದಿದ್ದಕ್ಕೆ, ಇಲ್ಲ ಮಾಡ್ತೀನಿ ಅಂದರು.
ನನ್ನ ಬರ್ಡೇನ ಗೈಸ್ ನಾನು ಸಿಂಪಲಾಗಿ ಸೆಲೆಬ್ರೇಟ್ ಮಾಡ್ಕೊತ ಇದ್ದೀನಿ.
ನಂಗೆ ನಿಂತ್ಕೊಳ್ಳೋಕ್ಕೆ ಆಗ್ತಿಲ್ಲ ಬೇಡ ಅಂತ ಹೇಳ್ಬಿಟ್ಟು ಸಿಂಪಲಾಗಿ ಕೇಕ್ ಕಟ್ ಮಾಡ್ತಾಯಿದ್ದೀನಿ.
ನನ್ಕಿಂತ ಮುಂಚೆ ಆತುರವಾಗಿ ಅವಳಿಗೆ. ಇಲ್ಲೊಬ್ಬ ನೋಡಿ ಏನೋ ಕಳ್ಕೊಂಡವನಂಗೆ ಕೂತಿರ್ತಾನೆ. ನನ್ನ ಬರ್ಡೇ ಸಿಂಪಲಾಗಿ ಮುಗ್ದೆ, because ಯಾಕಂದರೆ ನನಗೆ ಹುಷಾರಿಲ್ಲ ಗೈಸ್. ಈಗ ಹುಷಾರಾಗಿ ಬಂದಿದ್ದೀನಿ, ಅದಕ್ಕೆ ಸಿಂಪಲಾಗಿ ಮಾಡ್ತೀನಿ. Thank you. Cake cut ಮಾಡಾಗಿದೆ ಗೈಸ್. ಇವಾಗ ಕೇಕ್ ಕಟ್ ಮಾಡಿ ಸಿಂಪಲ್ ಸೆಲೆಬ್ರೇಷನ್ ಮಾಡ. ಐಸ್ ಮ್ಯಾಜಿಕಲ್ಲಿ ನನ್ನ ತಂಗಿ ಮತ್ತು ನಮ್ಮ ಹಸ್ಬೆಂಡ್ ಕೇಕ್ ಕಟ್ ಮಾಡ್ತಿದ್ರು. ಸೊ ಇವಾಗ ಹೋಟೆಲ್ಗೆ ಊಟಕ್ಕೆ ಹೋಗ್ತಾ ಇದ್ದೀವಿ. ಸಿಂಪಲ್ ಸೆಲೆಬ್ರೇಷನ್ because ನಂಗೆ ಹುಷಾರಿಲ್ಲ, ಇನ್ನೂ ಆಗ್ತಿಲ್ಲ, ಇವಾಗ್ಲೂ ಆಗ್ತಾ ಇಲ್ಲ. ಸೊ ಹಾಗಾಗಿ ಸಿಂಪಲ್ ಸೆಲೆಬ್ರೇಷನ್. ನನ್ನ ಮುಖ ಎಲ್ಲ ಈಗಲೂ ಉಟ್ಕೊಂಡಂಗೆ ಕಾಣಿಸ್ತೈತಲ್ವಾ? ನಾನು ಕೇಕ್ ಕಟ್ ಮಾಡಲ್ಲ ಅಂದರೆ ಯಾರು ಕೇಳ್ತಾ ಇಲ್ಲ. ನನ್ನ ತಮ್ಮ ಬೇರೆ ಬರ್ತಾನೆ ಚರಣ ಕೇಕ್ ಕಟ್ ಮಾಡ್ಸೋಕ್ಕೆ. ಅಲ್ಲಿ ಗಂಟ ನನ್ನ ತಂಗಿ ಫ್ರೆಂಚ್ ಫ್ರೈಸ್ ಆರ್ಡರ್ ಮಾಡಿದ್ದಾಳೆ, ತಿನ್ಬೇಕು.
ನೆನ್ನೆ ಹೇಳ್ದೆ ನಾನು.
ಎಷ್ಟೇನ್ರು ಕೇಕ್ ಬೇಡ ಬೇಡ ಅಂತ ನೋಡಿ ಇಲ್ಲಿ ತರ್ಸ್ಬಿಟ್ಟು ಇಟ್ಟವನೆ ಸುಮ್ಮನೆ.
ಅವ್ರು
ನನಗೆ ಇವಾಗಲೂ ಕೇಕ್ ಕಟ್ ಮಾಡೋ ಇಂಟ್ರೆಸ್ಟ್ ಇಲ್ಲ. ನನ್ನ ಬರ್ಡೇ ಅನ್ನೋದು ನಂಗೆ ಬೆಳಗ್ಗೆನೆ ಬೇಜಾರಾಗ್ಬಿಟ್ಟೈತೆ.
ಇಲ್ಲಿ ನಮ್ಮ ಕೊಡೋರಿಗೆ ಇರ್ಲಿಲ್ಲ.
ಹೇಳಿದ್ರೆ ಯಾರು ಕೇಳ್ತಿಲ್ಲ, ಕೇಕ್ ಕಟ್ ಮಾಡಿಸ್ತವ್ರೆ. ಚರಣ
Happy birthday to you ಹೆಂಡ್ತಿ.
ಓ ಏನೋ ನಿನ್ಗೆ ನನ್ನ ಮೇಲೆ ಲವ್ ಜಾಸ್ತಿ ಕಣೋ, ಉರಿತಾನೆ. ಬೇಡ ಬೇಡ ಅಂದ್ರು ಕೇಕ್ ಕಟ್ ಮಾಡಿಸ್ತಾ ಇದ್ದಾನೆ ಗೈಸ್ ಬಂದು. ನನಗೆ ಈ ಕೇಕ್ ಇಷ್ಟನೇ ಇಲ್ಲ. ಫಸ್ಟ್ ಆಫ್ ಆಲ್ ಕೇಕೇ ಇಷ್ಟ ಇಲ್ಲ ನನಗೆ. ಸೀರಿಯಸ್ ಆಗಿ ನಂಗೆ ಕೇಕ್ ಎಲ್ಲ ಇಷ್ಟ ಇಲ್ಲ.
ಬಿರಿಯಾನಿ ಬಿರಿಯಾನಿ ಇಷ್ಟ ಅವಳಿಗೆ ಫ್ರೆಂಡ್ಸ್.
ಕೇಕ್ ಎಲ್ಲ ನನಗೆ ಇಷ್ಟ ಇಲ್ಲ.
ಚಿಕನು ಮಟನು ಮೂಳೆ ಕಡಿಯೋದ್ರಲ್ಲಿ ಫೇಮಸ್.
ನಾವು ಕೇಕ್ ತಿಂತಲ್ಲ ನೋಡಿ, ಇಷ್ಟೇ ಕಟ್ ಮಾಡ್ಸಿದ ಅಷ್ಟೇ.
ನನ್ಗೆ ಹೋಗಕ್ಕೆ ಇಲ್ಲ.
ಹೇಳಿದ್ರೆ ಕೇಳಲ್ಲ, ಕೇಕ್ ಬೇಡ ಹೋಟೆಲ್ಗೆ ಹೋಗೋಣ ಅಂತ.
ಅವನೇ ಬಂದಿದ್ನಲ್ಲ.
ನಂದ ಬರ್ಡೇ ನನ್ನ ತಂಗಿದ ಗೊತ್ತೈತೆ ಇಲ್ಲ. ಇಲ್ಲಿ ಫೋಟೋ ಒಸಿ ಫೋಟೋ ತಗ್ಸ್ಕೊಂತ ಇಲ್ಲ. ಫ್ರೆಂಚ್ ಫ್ರೈಸ್ ಬಂದಿದೆ, ತಿನ್ಬಿಟ್ಟು ಈಗ ಹೋಟೆಲ್ಗೆ ಹೋಗ್ಬೇಕು.
ಇದ್ ನೋಡ, ಇಲ್ಲೇ ಇದ್ ನೋಡು.
ಏನ್ ಮಾಡಿದ ಬಗ್ಗೆ ತೋರ್ಸು.
ಚೆನ್ನಾಗೈತೆ, ಪೋಸ್ ಕೊಡಲೆ.
ಏನ್ ಮಾಡ ಮಾಡ್ತಾವ.
ನಿಜ
ಪೋಸ್ ಕೊಡ ಏನಿಲ್ಲ.
ಹೋಟ್ಲಿಗೆ ಹೋಗೋಣ ಹೋಗೋಣ ಅಂತ ಇಲ್ಲೇ ಕೂರಿಸ್ಕೊಂಡು ಅದು ಇದು ಅಂತ ಸುಮ್ಮನೆ ತಿಂತವ್ರು. ನಮ್ಗೆ ಹೊಟ್ಟೆ ಹಸಿತಾ ಇದೀನಿ, ನಮ್ಮ ಹೊಟ್ಟೆ ಯಾಕೆ ಉರಿಸ್ತಾ ಇದಾರೋ. ಮನೇಲಿ ನೆನ್ಕೊಂಡು ಬಿರಿಯಾನಿ ತಿನ್ನಕ್ಕೆ ಹೋಟೆಲ್ಗೆ ಬಂದಿದ್ದೀವಿ. ಮತ್ತೆ KRNಗೆ ವಿಸಿಟ್.
ಪುನಿ ಆ್ಯಕ್ಚುಲಿ ಸ್ವಲ್ಪ ಬೇಜಾರಾಗಿದ್ದರು, ಯಾಕಂದರೆ ನಾನು ಬರ್ಡೇಗೆ ಏನೂ ಮಾಡಿಲ್ಲ ಅಂತ. ನಾನೇ ಏನು ಬೇಡ ಅಂತ ಹೇಳಿದ್ದೆ.
ಏನು ಸೀರಿಯಸ್ ಆಗಿ ನಮ್ಮ ಚರಣ್ ಅವರು ಸೋಮವಾರ ಮಾಡ್ತಾ ಇದ್ದಾರೆ ಅಂದ್ರೆ ವೆಜ್ ಆರ್ಡ್ರ್ ಮಾಡಿದ್ದಾರೆ ಫಸ್ಟ್ ಟೈಮು. ನಮ್ಮ ಅಕ್ಕ ಮೆನು ಹಿಡ್ಕೊಂಡು ಹಾಫ್ ಅನ್ ಅವರ್ ಐತೆ, ಏನು ಆರ್ಡ್ರ್ ಮಾಡಲಿಲ್ಲ.
ಲೇ ಡಿಲೀಟ್ ಮಾಡು.
ಎಗ್ಗಲ್ಲಿ ಯಾವ್ದಾದ್ರು ಟ್ರೈ ಮಾಡೋಣ ಹೇಳು. ನಮ್ ಚರಣ್ ನಮ್ಗೆ ಇವತ್ತು ತಲೆ ಕೆಟ್ಟೋಗೈತೆ, ತಡ್ಕೊಳಕ್ ಆಗ್ತಿಲ್ಲ ಟಾರ್ಚರ್.
ಮಶ್ರೂಮ್ ಬಿರಿಯಾನಿ ತಿನ್ನು.
ಏ ಬೇಡ ಕಣೆ, ವೆಜ್ ಬಿರಿಯಾನಿ ಸಾಕು.
ಪನ್ನೀರ್ ದಿನ ಹೇಳ್ದಲ್ಲ ಕೇಳು.
ಏ ಪನ್ನೀರ್ ಬೇಡ.
ಮಶ್ರೂಮ್ ಬಿರಿಯಾನಿ ಚೆನ್ನಾಗಿದೆ.
ಯಾಕೆ ಇದು ಎಲ್ಲ ಹಾಕ್ಬಿಡೋದು?
ಚಿಕನ್ ಬಿರಿಯಾನಿ ಬಂದಿದೆ, ಇವಾಗ ಬಾರಿಸ್ಬೇಕು.
ಎಲ್ಲ ಹಾಕ್ಬಿಟ್ಟಲ್ಲ ಹಾಕೊಂಡಿರ.
ಹೆಂಡ್ತಿಗೆ ಏನಾದ್ರು ಆಗ್ಲಿ. ಹೆಂಗೆ ಚರಣ ಇವನು?
ಅಯ್ಯಪ್ಪ, ಜಡಿತಾವ್ರೆ ಇಲ್ಲಿ. ಅಣ್ಣ, ನಮ್ಗೆ ತಣ್ಣೀರ್ ಕೊಡಿ.
ನಾನು ಬಿಸಿನೀರ್ ಕೇಳಿದ್ದೆ, ನಂಗೆ ಬಿಸಿನೀರ್ ಬಂದಿದೆ guys.
ಏ, ಮೊಸರು ಬಜ್ಜಿ ಹಾಕ್ಬಿಡಿ. ಶೇರ್ವಾ ಬೇಕಾ? 5,000 ಕೊಡು ಅಂತೀನಿ ಫೋನ್ ಮಾಡಿ.
ಯಾರೋ
Chicken pepper dry, chicken pepper dry ಬಂದಿದೆ.
ನಮ್ಮ ಇಲ್ಲ. ನಿಮ್ಮ ಅಣ್ಣ ನೆನ್ನೆಯಿಂದ ಫೋನು.
ಯಾರೋ ಯಾರೋ
ನಿಮ್ಮ ಅಣ್ಣ ಫಸ್ಟ್.
ಫಸ್ಟ್ ಟೈಮ್ ಹೋಟ್ಲಿಗೆ ಬಂದು
ಯಾರು ಸಾಕ ನಮ್ ಸಾಕು.
ಸಾಕು. ಇದು ಜ್ಯೂಸ್ ಏನಾಯ್ತಣ್ಣ? ಯಾವ್ದೈತೆ?
ವಿಸ್ಕಿ ಐತೆ, ಬೇಕಾ? ಸರಿಯಲ್ಲ.
ನನ್ನ ರಿಂಗ್ಟೋನ್ ಇದೆ.
ಎಗ್ ಚಿಲ್ಲಿ ಬಂದಿದೆ. ಆದ್ರೆ ಯಾಕೋ ಫಸ್ಟ್ ಟೈಮ್ ಹೋಟ್ಲಿಗೆ ಬಂದು ಏನೂ ತಿನ್ನಕ್ಕಾಗ್ತಾ ಇಲ್ಲ, ಹುಷಾರಿಲ್ದೇ ಇರೋ ಕಾರಣ. ಯಾಕೋ ಊಟ ಮಾಡದೆ ಎಲ್ಲ ಟೇಬಲ್ ಮೇಲೆ ಬಿಟ್ಟಿದ್ದಾರೆ.
ಅಣ್ಣ,
ನನ್ನ ತಂಗಿನೂ ಸಾಕಾದ್ಲು, ನನ್ಗಂತೂ ಹುಷಾರಿಲ್ದೆ ತಿನ್ನಕ್ಕಾಗ್ತಿಲ್ಲ.
ಹಾ, ಹೇಳ ಕೊಟ್ಟೆ.
ಊಟ ಮಾಡ್ದೆ ಎಲ್ಲ ಟೇಬಲ್ ಮೇಲೆ. ನಮ್ಗೆ ಇವ್ರಿಬ್ರು ಟಾರ್ಚರ್ ತಡೆಯಕ್ ಆಯ್ತಾ ಇಲ್ಲ. ಇವ್ರಿಬ್ರು ಎಷ್ಟ್ ಟಾರ್ಚರ್ ಮಾಡ್ತಾರೆ ಅಂದ್ರೆ ಊಟ ಮಾಡ್ತಾ ಇಲ್ಲ ಇವನು, ಇವಳು ಎತ್ ಬರ್ತಾ ಇಲ್ಲ. ನಮ್ದು ಆಗಿ ಕೂತಿದೀವಿ. ಅಲ್ಲಿ ಬರ್ತಾರ ಫೀಲಿಂಗ್ಸ್ ಹಂಗ್ ಕೇಳಕ್ಕಾಯ್ತಲ್ಲ, ಇವ್ರಿಬ್ರು ಬೇರೆ.
ಏ, ಬೈಡು ಸಾಕು.
ಓಹೋ ಲೋಯ್ ನೋಡಿಲ್ಲ ಇವ್ರಿಬ್ರು ಟಾರ್ಚರ. ಊಟ ಆಯ್ತು ಗೈಸ್, ಇವಾಗ ಮನೆಗೆ ಹೋಗ್ತಾ ಇದೀವಿ.
ಹೆಸ್ರು ಹೇಳಕ್ಕಾಗಲ್ಲ.
ಆಗ್ತಿಲ್ಲ ಊಟ, ಅರ್ಧಂಬರ್ಧ ಮಾಡಿದ್ದೀನಿ ನಾನು. ಸೊ ಇವಾಗ ಮನೆಗೆ ಹೋಗ್ಬೇಕು. ಎಸ್ ಗೈಸ್, ನೆನ್ನೆ ನಂಗೆ ಹುಷಾರಿಲ್ದಿರೋ ಕಾರಣ ಬರ್ಡೇನ ಸಿಂಪಲ್ ಆಗಿ ಮಾಡ್ಕೊಂಡೆ. ಸೊ ಇವಾಗ ಜ್ವರ ಅಲ್ವಾ, ಸೊ ಮೀನು ತಿನ್ಬೇಕು ಅನಿಸ್ತೈತೆ. ಸೊ ಸಾಗರಕೋಟೆಗೆ ಹೋಗ್ತಾ ಇದೀವಿ. ಕ್ಲೈಮೇಟ್ ಬೇರೆ ಚಳಿ ಬಿಸಿಲು ಚಳಿ ಬಿಸಿಲು ಥರ ಐತೆ. ಸೊ ಹಂಗಾಗಿ ಮೀನ್ ತಿನ್ಬೇಕು ಅನಿಸ್ತೈತೆ. ಅದಕ್ಕೆ ನಮ್ಮ ಯಜಮಾನ್ರು ಇವಾಗ ನನ್ನ ಸಾಗರಕಟ್ಟೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಎಷ್ಟ್ ಚೆನ್ನಾಗೈತೆ ಕ್ಲೈಮೇಟ್ ನೋಡು. ನಾವು ರೆಗ್ಯುಲರ್ ಆಗಿ ತಿನ್ನಕ್ ಬರೋ ಮೀನ್ ಅಂಗಡಿಲಿ ಮೀನು ಖಾಲಿ ಆಗ್ಬಿಟ್ಟಿದೆ. ಇನ್ನು ಟೈಮ್ ಬಂದು 1:30, ಆಲ್ರೆಡಿ ಮೀನು ಖಾಲಿ. ಇವಾಗ ಕ್ಲೈಮೇಟ್ ಹಂಗಿದೆಯಲ್ಲ, ಸೊ ಫುಲ್ ಜನ. ಸೊ ಈಗ ಬೇರೆ ಕಡೆ ಬಂದಿದ್ವಿ. ಬರದೇ ತಡ, ನನ್ನ ಬಿಟ್ಬಿಟ್ಟು ತಿಂತಾ ಇರೋದೆ ಸುಮ್ಮನೆ. ಯಾವಾಗಲೂ ತಿನ್ನೋ ವಿಷಯ ನನ್ನ ಬಿಟ್ಬಿಟ್ಟು ತಿಂತಾ ಇರೋದೆ. ಚಳಿಗೆ ನಿಜವಾಗ್ಲೂ ಸೂಪರ್ ಆಗೈತೆ ಟೇಸ್ಟ್ ಮಾತ್ರ.
ನಾನು ಇನ್ನೂ ಒಂದನ್ನೇ ಅರ್ಧ ಫಿನಿಶ್ ಮಾಡಿಲ್ಲ. ನಮ್ಮ ಯಜಮಾನ್ರು ನೋಡಿ ಇನ್ನೊಂದು ಹೇಳೋರೆ. ನಾನು ಇನ್ನೂ ಒಂದೇ ಫಿನಿಶ್ ಮಾಡ್ತಾ ಇದ್ದೀನಿ. ನಮ್ಮ ಸರ್ ನೋಡಿ ಎರಡನೇದು ಸ್ಟಾರ್ಟ್ ಮಾಡಿದ್ದಾರೆ. ನಾವು ಬಂದು ಫಿಶ್ ಫ್ರೈ ತಿಂದಿದ್ದಿಲ್ಲೇ. ಸಾಗರಕಟ್ಟೆಗೆ ಯಾರು ವಿಸಿಟ್ ಮಾಡಿದ್ರೆ ನನ್ನ ವಿಡಿಯೋ ನೋಡಿಕೊಂಡು ಇಲ್ಲಿ ಬಂದು ತಿನ್ನಿ, ಟೇಸ್ಟ್ ಚೆನ್ನಾಗಿದೆ. ಇದು ರೋಡ್ ಸೈಡೇ ಇರೋದು. ಆಹಾ, ಚಳಿಗೆ ಬಿಸಿ ಬಿಸಿ ಮೀನ್ ತಿನ್ಕೊಂಡು ಇವಾಗ ಹೊರಡ್ತಾ ಇದೀವಿ ನಮ್ಮ ಊರಿಗೆ ವಾಪಸ್. ಬಟ್ ಮೀನ್ ಮಾತ್ರ ಸೂಪರ್ ಆಗಿತ್ತು. ನಾನು ಅದು ವಿಡಿಯೋ ಅಲ್ಲಿ ಹಾಕಿದ್ದೀನಲ್ಲ, ಅಕಸ್ಮಾತ್ ಯಾರಾದ್ರೂ ಸಾಗರಕಟ್ಟೆ ಸೈಡ್ ಬಂದಾಗ ಅಲ್ಲಿ ಆ ಅಂಗಡಿಗೆ ಹೋಗಿ, ನಿಜವಾಗ್ಲೂ ಟೇಸ್ಟ್ ಸೂಪರ್ ಆಗಿತ್ತು. ಆಮೇಲೆ ನೀವೇ ತಿನ್ಬಿಟ್ಟು ನನ್ನ ವಿಡಿಯೋ ನೋಡ್ಬಿಟ್ಟು ಕಮೆಂಟ್ ಮಾಡಿ. ಎಷ್ಟೊಂದು ನೀರು ಬಂದೈತೆ ನೋಡಿ, ಫುಲ್ ನೀರು ನೀರು ಸುತ್ತ ನೀರು. ನಾವಿಲ್ಲಿ. ಎಸ್ ಗೈಸ್, ನನ್ನ ಬರ್ಡೇ vlogನೇ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಷಷ್ಠಿ ಪೂಜೆ ಮಾಡೋಕೆ ಹೋಗಬೇಕು. ನಮ್ಮ ಡ್ಯಾಡಿ ಇದ್ದಿದ್ರೆ ಷಷ್ಠಿ ದಿನನೇ ನನ್ನ ಬರ್ಡೇ ಮಾಡ್ತಾಯಿದ್ರು. ಸೊ ಈ ವಿಡಿಯೋನ ನನ್ನ ಬರ್ಡೇ vlogಅಲ್ಲೇ ಹಾಕ್ತೀನಿ, ಕೊನೆವರೆಗೂ ನೋಡಿ. ಇವಾಗ ಸಿಟಿಗೆ ಹೋಗ್ಬಿಟ್ಟು ಪೂಜೆ ಸಾಮಾನೆಲ್ಲ ನಾನು ಪುನಿ ತೊಗೊಂಡು ಬಂದ್ವಿ. ಇವಾಗ ಪೂಜೆ ಮಾಡೋಕ್ಕೆ ಹುತ್ತದ ಹತ್ರ ಹೋಗಬೇಕು. ಮನೇಲಿ ಫಸ್ಟ್ ದೀಪ ಹಚ್ಬಿಟ್ಟು ಆಮೇಲಿಂದ ಹುತ್ತದ ಹತ್ರ ಪೂಜೆ ಮಾಡೋಕ್ಕೆ ಹೋಗ್ತೀವಿ. ಮನೇಲಿ ಪೂಜೆ ಆಗಿದೆ ಇವಾಗ. ಇವಾಗ ಹುತ್ತದ ಹತ್ರ ಹೋಗಬೇಕು. ಹುತ್ತದ ಹತ್ರ ಹೋಗೋಕ್ಕೆ ಎಲ್ಲ ರೆಡಿಯಾಗಿದೆ, ಪೂಜೆ ಸಾಮಾನು ನೈವೇದ್ಯ ಎಲ್ಲ. ಹುತ್ತದ ಹತ್ರ ಹೋಗೋಕ್ಕೆ ಪೂಜೆ ಸಾಮಾನೆಲ್ಲ ರೆಡಿಯಾಗಿದೆ. ಇವಾಗ ನಾವು ಹೊರಡಬೇಕು.
ನಮ್ಮ ಮನೆ ಹತ್ರನೇ ಹುತ್ತ ಇತ್ತು, ಸೊ ಅಲ್ಲೇ ಹೋಗಿ ಪೂಜೆ ಮಾಡ್ಕೊಂಡು ಬಂದ್ವಿ. ಸ್ವಲ್ಪ ರಶ್ ಇತ್ತು, ಫುಲ್ ಏನು ರಶ್ ಇರಲಿಲ್ಲ.
ಪೂಜೆ ಆಯಿತು ಇವಾಗ. ಎಸ್ ಗೈಸ್, ಇದು ನನ್ನ ಬರ್ಡೇ vlogನ ಕಂಟಿನ್ಯೂ ಮಾಡ್ತಿದ್ದೀನಿ. ನಾನು ಹೇಳಿದ್ದೆ ನನ್ನ ಬರ್ಡೇ ದಿನನೇ ಮಾಂಗಲ್ಯ ಚೈನ್ ಪೋಣಿಸ್ಕೊಬೇಕು ಅಂತ. ಸೊ ಅವತ್ತು ಹುಷಾರಿಲ್ದಿರೋ ಕಾರಣ ಬರ್ಡೇನೂ ಕರೆಕ್ಟಾಗಿ ಮಾಡ್ಕೊಳಕ್ಕಾಗಲಿಲ್ಲ, ಆ್ಯಂಡ್ ತಾಲಿನೂ ಪೋಣಿಸಿರಲಿಲ್ಲ. ಸೊ ಇವಾಗ ಹೋಗಿ ತಾಲಿ ಪೋಣಿಸ್ಕೊಂಬರಕ್ಕೆ ಹೋಗ್ತಿದ್ದೀನಿ. ಇವತ್ತು ಗುರುವಾರ ಆಗಿರೋದ್ರಿಂದ ಹಾಗೆ ರಾಯರ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಹೋಗಿ ತಾಲಿ ಪೋಣಿಸ್ಕೊಂಡು ಬರ್ತೀನಿ. ಆದರೆ ಅಲ್ಲಿ ವೀಡಿಯೋ ಮಾಡ್ತೀನಿ, ಫೋನ್ ಹಿಡ್ಕೊಳ್ಳೋಕ್ಕೆ ಯಾರೂ ಇಲ್ಲ. ಸೊ ಹಾಗಾಗಿ
ನಾನು ಮೊದಲೇ ಹೇಳಿದ್ದೆ ಫೋನ್ ಇಟ್ಕೊಳ್ಳೋಕೆ ಯಾರೂ ಇಲ್ಲ ಅಂತ. ಪುನಿಯವರಂತೂ ಇಟ್ಕೊಳ್ಳಲ್ಲ, ಹಾಗಾಗಿ ತಾಲಿ ಪೋಣ್ಸೋಕೆ ಬಂದಿದ್ವಿ. ಪೋಣಿಸ್ಕೊಂಡು ಅಲ್ಲಿಂದ ವಾಪಸ್ ಇವಾಗ ಹೊರಡಬೇಕು.
ಎಸ್ ಗೈಸ್, ತುಂಬ ಮಳೆ ಬರ್ತಾಯಿದೆ. ಹಂಗಾಗಿ ನಾನು ಪುನಿ ಇಬ್ಬರೇ ಹೋಗಿದ್ವಿ. ನನ್ನ ತಂಗಿ ಕೆಲ್ಸಕ್ಕೆ ಹೋಗಿದ್ದಾಳೆ. ಕೊನೆಗೂ ಮಂಗಲ ಚೈನ್ ಪೋಣಿಸ್ಕೊಂಡು ಬಂದ್ವಿ. ಮಳೆ ತುಂಬ, ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಯಾಕಂದರೆ ನಾನು ಪುನಿ ಇಬ್ಬರೇ ಹೋಗಿದ್ದು. ಒಂದು ಸ್ವಲ್ಪ ವೀಡಿಯೋ ಗಿಡಿಯೋ ಎಲ್ಲ ಮಾಡೋದಿಲ್ಲ. ಸೊ ಹಾಗಾಗಿ ಮಂಗಲ ಚೈನ್ನ ಪೋಣಿಸ್ಕೊಂಡು ಜಸ್ಟ್ ಇವಾಗ ತಾನೇ ಮನೆಗೆ ಬಂದ್ವಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನನ್ನ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ subscribe ಮಾಡಿ. ಇನ್ನೂ ಯಾರೆಲ್ಲ subscribe ಮಾಡ್ಕೊಳ್ದೆ ನನ್ನ ಚಾನಲ್ನ ನೋಡ್ತಿದ್ದೀರಾ, ಪ್ಲೀಸ್ subscribe ಮಾಡ್ಕೊಂಡು ನೋಡಿ. Thank you, I love you, bye.